ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಕೂಡ Vishala Vastu YouTube ಚಾನಲ್ಗೆ ಸ್ವಾಗತ, ಶುಭ ಸ್ವಾಗತ. ನಮ್ಮ ಜೊತೆ ಇದ್ದಾರೆ ವಿಶಾಲ ವಾಸ್ತು ಗುರುಗಳಾಗಿರ್ತಕ್ಕಂಥ ಪ್ರೇಮ್ ಕುಮಾರ್ ಗುರುಗಳು. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಒಳ್ಳೇದು.
ನಕ್ಷತ್ರ ದೋಷಗಳು ಗುರುಗಳೇ, ನನ್ನ ಒಂದು ಪ್ರಶ್ನೆ, ನಕ್ಷತ್ರ ದೋಷಗಳು ನಿಜವಾಗ್ಲೂ ಇದೆನಾ ಅಂತ. ನಕ್ಷತ್ರ ದೋಷಗಳು ಅಂತ ಕರೀತಾರೆ. 27 ನಕ್ಷತ್ರ ಇದೆ, 27 ನಕ್ಷತ್ರಗಳಿದೆ, 9 ಗ್ರಹಗಳಿದೆ. ಆ 9 ಗ್ರಹಗಳಿಗೆ ಅದರದೇ ಆಗಿರ್ತಕ್ಕಂಥ ನಕ್ಷತ್ರ ಇದೆ. ಅಂದ್ರೆ ಆ ನಕ್ಷತ್ರದಲ್ಲಿ ಹುಟ್ಟರೆ ಎಲ್ರಿಗೂ ಬರ್ತಕ್ಕಂಥದ್ದು ಆ ಗ್ರಹದ, ಆ ಪರ್ಟಿಕ್ಯುಲರ್ ಗ್ರಹದ ದಶೆ ಬರುತ್ತೆ. ಫಾರ್ ಎಕ್ಸಾಂಪಲ್, ಯಾವ್ದೋ ಒಬ್ಬ ವ್ಯಕ್ತಿ ಕೇತುವಿಗೆ 3 ನಕ್ಷತ್ರ ಇದೆ, ಮಗ, ಮೂಲ ಮತ್ತೆ ಅಶ್ವಿನಿ ಅಂತ. ಆ 3 ನಕ್ಷತ್ರದಲ್ಲಿ ಯಾವುದೇ ನಕ್ಷತ್ರದಲ್ಲಿ ಆ ವ್ಯಕ್ತಿ ಜನಿಸಿದ್ರು ಅವ್ನು ಕೇತು ದಶದಲ್ಲೇ ಹುಟ್ಟುತ್ತಾನೆ. ಅಲ್ಲಿ ಯಾವ್ದೋ ದೋಷ ಬಂತು, ಅಲ್ಲಿ ಯಾವ್ದೋ ದೋಷ ಬಂತು, ಅದನ್ನ ದೋಷ ಅಂತ ಯಾಕೆ ಮಾಡಿದ್ರು? ಇದು ನನ್ನ ಒಂದು ಪ್ರಶ್ನೆ ಗುರುಗಳೇ.
ಯಾರು ದೋಷ ಅಂತ ಹೇಳ್ತಾರು?
ಜ್ಯೋತಿಷ್ಯರು, ಕೆಲ ಜ್ಯೋತಿಷ್ಯರು, ಕೆಲ ಪಂಡಿತರು,
ಅವ್ರನ್ನ ಯಾರು ಪಂಡಿತರು ಅಂತ ಹೇಳ್ತಾ ಇರೋದು? ಹೇಳ್ರಿ ಹೇಳ್ರಿ.
ನಾವೇ ಜನರೇ,
ಆ ಜನರನ್ನ ದಿಕ್ಕು ತಪ್ಪಿಸಿರೋದು ಯಾರು?
ಪಂಡಿತರೇ
ಯಾಕಕ್ಕೋಸ್ಕರ ಅಂತ ಗೊತ್ತಾ ಹೋಗ್ಲಿ, ಕೇಳ್ರಿ.
ಸರ್.
ಯಾಕೆ?
ಯಾಕಿರ್ಬೋದು?
ಅವ್ರ ಹೊಟ್ಟೆಪಾಡ್ಗೋಸ್ಕರ.
ಹ್ಮ್
ಅವ್ರ ಹೊಟ್ಟೆಪಾಡ್ಗೋಸ್ಕರ ಏನಾದ್ರೂ ಹೇಳ್ತಾರೆ.
ಹ್ಮ್
ಕೇಳೋರ್ ಬುದ್ಧಿ ಬೇಕ್ರಿ.
ಹ್ಮ್
ಅವ್ರ ಏನೋ ಹೇಳ್ತಾರೆ ಅಂದ್ಬಿಟ್ಟು ಕೇಳೋರ್ಗ್ ಬುದ್ಧಿ ಇಲ್ವಾ? ಏನೋ ಲದ್ದಿ ತಿಂತ ಇರ್ತಾರ?
ಇಲ್ಲಿ ಹೌದು ಗುರುಗಳೇ.
ಹೇಳ್ರಿ. ಈಗ
ಹ್ಮ್
ಮೊನ್ನೆ ಒಂದ್ ಜಾಗಕ್ಕೆ ಹೋಗಿದ್ದೆ, ಡಬಲ್ ಗ್ರಾಜ್ಯುಯೇಟ್ ಒಬ್ರು, ಮೂಲ ನಕ್ಷತ್ರ.
ಹ್ಮ್ ಹ್ಮ್ ಮೂಲ ನಕ್ಷತ್ರ ಆಯ್ತು.
ಅವ್ರಿಗೆ ಯೋಗಗಳು ಜಾಸ್ತಿ ಅವೆ.
ಹ್ಮ್
ಆದ್ರೆ ಗಂಡು ಬಂದು ದರಿದ್ರದವನು.
ಹ್ಮ್
ಯಾವ ಕೈ ಹಾಕಿದ್ರು,
ಅಪ್ರಯೋಜಕ.
ಯಾವ ಕೈ ಹಾಕಿದ್ರು ಅವನ ಕೈ ಬಾಯ ಅಂತ ಇಲ್ಲ.
ಹ್ಮ್
ಆದ್ರೆ ನಾವ್ ಹೇಳ್ತಾ ಇದ್ವಿ, ಸೂಪರ್ ಕೆಲಸ, ಒಳ್ಳೆ ಎಜುಕೇಟೆಡ್, ಯಾಕೆ ನೀವು ಕೆಲಸ ಕಲ್ಸ್ಕೊಡ್ಬೇಕು, ಕಲ್ಸ್ಕೊಡ್ತಾ ಇಲ್ಲ ಅಂತ ಅಂದಿದ್ದಕ್ಕೆ, ನಮ್ ಕಡೆ ಗುರುಗಳೇ ಕೆಲ್ಸಕ್ಕೆ ಕಲ್ಸ್ಕೊಡೋದಿಲ್ಲ ಹೆಂಗಸ್ರನ್ನ ಅಂತಾನೆ.
ಹ್ಮ್ ಹ್ಮ್ ಹ್ಮ್
ಒಳ್ಳೆ ಎಜುಕೇಟೆಡ್, ಹೌದು, ಒಳ್ಳೆ ಎಜುಕೇಟೆಡ್, ಯಾಕೆ ಕಳ್ಸ್ಕೊಡ್ತಾ ಇಲ್ಲ?
ಹೆಣ್ಣು ಎಜುಕೇಟೆಡ್, ಓಕೆ. ಹ್ಮ್
ಒಳ್ಳೆ ಯೋಗ ಇದೆ, ರಾಜಯೋಗ ಇದೆ, ಅಯ್ಯಮ್ಮನಿಗೆ ರಾಣಿ ಯೋಗ ಇದೆ.
ನಕ್ಷತ್ರ ಏನಾದ್ರು ಅವರು
ನಕ್ಷತ್ರ ಮೂಲ ಅನ್ನೋದೊಂದು, ಆದ್ರೆ ಅಯ್ಯಮ್ಮನ್ನ ಒಂದು ಮೂಲೆ ಗುಂಪು ಮಾಡೈತೆ.
ಮೂಲ. ಹ್ಮ್ ಅಂದ್ರೆ
ಇನ್ನೊಂದ್ ಜಾಗದಲ್ಲಿ ಇವರು ಮೂಲ ಅಂತ ಗೊತ್ತಾದ್ಮೇಲೆ ಮನೆ ಕಳ್ಸ್ಬಿಟ್ಟವ್ರೆ, ನಿಮ್ಗೆ ನಮ್ಗೆ ಡೇಟು ಚೇಂಜ್ ಮಾಡ್ಕೊಟ್ಬಿಟ್ಟವ್ರೆ ಅಂತ.
ಹ್ಮ್ ಹ್ಮ್
ಈ ಡೇಟ್ ಕೊಟ್ಟಿರೋರು ಯಾರು ಗೊತ್ತಾ?
ಪಂಡಿತರು.
ಪಂಡಿತರೇ ಕೊಟ್ಟಿರೋದು.
ಪಂಡಿತರು.
ಏನು ಬೇರೆ ಬೇರೆ ನಕ್ಷತ್ರವನ್ನ ತೋರಿಸ್ಬಿಟ್ಟಿರೋದು. ಆಮೇಲೆ ಗೊತ್ತಾಗಿದ್ದ ಮೇಲೆ ನೀನ್ ನಾನು ಮೋಸ ಮಾಡಿದ್ದೀಯಾ ಅಂತ ಹೇಳ್ಬಿಟ್ಟು ಮನೆ ಕಳ್ಸಿರೋದೊಂದು.
ಹ್ಮ್
ಇನ್ನೊಂದು ನನಗ್ ಬಂದಿರೋದು 37 ವರ್ಷ ಆಗೈತೆ ಮೂಲ ಅಂತ ಹೇಳ್ಬಿಟ್ಟು ಯಾರು ಮದುವೆನೇ ಆಗಿಲ್ಲ. ಜಸ್ಟ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಕ್ಕೆ ಕ್ಯೂ ನಿಂತ್ಕೊಂಡಿದ್ರು. ಯಾಕೆ ಗೊತ್ತಾ? ಅವ್ರಿಗೆ 1.25 ಲಕ್ಷ ಪೇಮೆಂಟ್.
Per month. Per ಮಂತ್
ಹೌದು, ಆದ್ರೆ ಅವರು ನಕ್ಷತ್ರ ನೋಡಿಲ್ಲ, 1.25 ಲಕ್ಷ ನೋಡಿದ್ರು,
ಹಣ ನೋಡಿ.
ಆಯ್ತಲ್ಲ. ಆದ್ರೆ ಚೆನ್ನಾಗವ್ರೆ.
ಹ್ಮ್
ಇನ್ನೊಂದ್ ಜಾಗದಲ್ಲಿ, ಒಂದ್ ಜಾಗದಲ್ಲಿ ನಾನು ಹೋಗಿದ್ದಾಗ ಅಲ್ಲಿ ಹುಡುಗಿ ನೋಡಕ್ ಬಂದಿದ್ರು. ನಾನು ವಾಸ್ತು ನೋಡಕ್ ಹೋದಾಗ ಹುಡುಗಿ ನೋಡಕ್ಕೆ ಬಂದಿದ್ರು. ಆಕ್ಚುಲಿ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಅವ್ರು ಹೇಳಿದ್ರು, ಅವರು ಮಾವ, ಸೋದರ ಮಾವ, ಹುಡುಗನ ಸೋದರ ಮಾವ ಹೇಳ್ತಾ ಇದ್ದ, ಒಂದ್ ಜಾಗಕ್ಕೆ ಹೋಗಿದ್ವಿ, ಹುಡುಗಿ ಕೈ ತೊಳೆದು ಮುಟ್ಟಬೇಕು. ಹೇಗಿದೆ ನೋಡಿ ಡೈಲಾಗು. ಆ ಹುಡುಗಿಗೆ 80,000 ಸಂಬಳ, ಮನೆಯಲ್ಲೇ ಕೆಲಸ ಮಾಡ್ತದೆ, ಚೆನ್ನಾಗಿರ್ತಿತ್ತು, ಮನೆ ನೋಡ್ಕೊಂಡು ಮಕ್ಕಳು ನೋಡ್ಕೊಂಡು ಬಲೆ ಚೆನ್ನಾಗಿರ್ತಿತ್ತು. ಆದ್ರೆ ಏನ್ ಮಾಡೋದು, ಮೂಲ ನಕ್ಷತ್ರ ಅಡ್ಡ ಬಂದ್ಬಿಡ್ತು. ಆವಾಗ ನಾನು ಹೇಳ್ದೆ, ಮೂಲ ನಕ್ಷತ್ರದ ವಿಚಾರದಲ್ಲಿ ಹೇಳ್ದೆ, ನೋಡಿ ಸ್ವಾಮಿ, ಬ್ರಹ್ಮಾಂಡ ಹುಟ್ಟಿದ್ದು ನಾರಾಯಣನ ಒಕ್ಕಳು, ಅದಕ್ಕೆ ಮೂಲ ನಕ್ಷತ್ರ, ಮೂಲ ನಕ್ಷತ್ರದ ಹುಟ್ಟಿದ್ದು ಅಂತ ಹೇಳಿದೆ.
ಹೌದು.
ಮತ್ತೆ ಬ್ರಹ್ಮಾಂಡ ಹುಟ್ಟಿದ್ದು ಒಕ್ಲನ್ ಮೇಲೆ ಅಲ್ಲೇ ಕಮಲ ಹುಟ್ಟಿದ್ದಲ್ವಾ?
ಹೌದು ಹೌದು.
ಬ್ರಹ್ಮ ಕಮಲ ಅಲ್ವಾ? ಕಮಲದಲ್ಲಿ ತಾನೇ ಬ್ರಹ್ಮ ಹುಟ್ಟಿದ್ದು.
ಬ್ರಹ್ಮ ಹುಟ್ಟಿದ್ದು.
ಕಮಲ ಹುಟ್ಟಿದ್ದು ಯಾವ ನಕ್ಷತ್ರ?
ಮೂಲ. ಎಲ್ಲ ಬಂದಿರತಕ್ಕಂಥದ್ದು ಹೌದು.
ಹೌದಲ್ವಾ? ಮತ್ತೆ ಶಾರದಾಂಬೆ ಹುಟ್ಟಿದ್ದು ಯಾವ ನಕ್ಷತ್ರ? ಪ್ರತಿಷ್ಠಾಪನೆ ಹಾಕಿದ್ದು
ಮೂಲ ನಕ್ಷತ್ರ ಇದು.
ಹನುಮ ಹುಟ್ಟಿದ್ದು
ಮೂಲ ನಕ್ಷತ್ರ.
ಇಂಥ ದೇವರು, ದೊಡ್ಡ ದೊಡ್ಡ ಮಹಾನ್ ದೇವರು, ಸರಸ್ವತಿ ಹುಟ್ಟಿದ್ದು, ಇವರೆಲ್ಲ ಮಹಾನ್ ದೇವರುಗಳು ಹುಟ್ಟಿದ್ದು ಮೂಲ ನಕ್ಷತ್ರ. ಆದ್ರೆ ಅದೇ ನಕ್ಷತ್ರ ಸರಿ ಇಲ್ಲ ಅನ್ನುವಂಥ ಪಂಡಿತರು ಯಾವ ರೀತಿ ಪಂಡಿತ, ಯಾವ ಸೀಮಾ ಪಂಡಿತರಿ ಅದನ್ನೇ ಪೂಜೆ ಮಾಡ್ತಾರೆ, ಮತ್ತೆ ಅದರಲ್ಲೇ ಊಟ ಮಾಡ್ತಾರೆ.
ಅಂದ್ರೆ ಈ ಹೌದು.
ಅವರೇ ಸರಿ ಇಲ್ಲ ಅಂತಂದ್ರೆ ತಾಯಿಗೆ ಲಾಡಿ ಬಿಚ್ಚೋ ನ್ಯಾಯ ತಾನೇ ಅದು.
ಹೌದು,
ತಾಯಿಗೆ ಲಾಡಿ ಬಿಚ್ಚೋತಾರೆ. ಅರ್ಥ ಆಯ್ತಲ್ಲ?
ಗೊತ್ತಾಯ್ತು ಗುರುಗಳೇ. ಅಂದ್ರೆ ಇಲ್ಲಿ ವಿಚಾರ ಏನಂದ್ರೆ ಕ್ರಿಯೇಷನ್.
ನಾವಾಗ ಏನಾದ್ರು ಗೊತ್ತಾ, ಅವರು ಹಂಗಿದ್ರೆ ನೋಡ್ಬೋದಾ, ತೊಂದ್ರೆ ಆಗಲ್ವಾ, ಏನಾದ್ರು ತೊಂದ್ರೆ ಇದ್ರೆ ನಾನು ಗ್ಯಾರಂಟಿ ರೀ, ಮದುವೆ ಮಾಡ್ಕೊಳ್ರಿ ಅಂದಿದ್ದಕ್ಕೆ ಆಲ್ರೆಡಿ ಆ ಹುಡುಗ ಆ ಹುಡುಗಿಗೆ ಪಿದ ಆಗ್ಬಿಟ್ಟಿದ್ದ, ಮದುವೆ ಮಾಡ್ಕೊಂಡವ್ರು ಆಲ್ರೆಡಿ. ಎಸ್,
ಗುರುಗಳೇ, ಇಲ್ಲಿ ಇನ್ನೊಂದು ವಿಚಾರ ಏನಂದ್ರೆ ಕ್ರಿಯೇಷನ್ ಬಂದಿರತಕ್ಕಂಥದ್ದೇ ಮೂಲ ನಕ್ಷತ್ರ. ಈ ಬ್ಲಾಕ್ ಹೋಲ್ ಅಂತ ನಾವೇನ್ ಕರಿತೀವಲ್ಲ, ಕ್ರಿಯೇಷನ್ ಸ್ಟಾರ್ಟ್ ಆಗಿರ್ತಕ್ಕಂಥದ್ದೇ ಮೂಲ ನಕ್ಷತ್ರ, ಆಸ್ಟ್ರಾನಮಿ ಅಂತ.
ಫಸ್ಟ್ ಆಫ್ ಆಲ್ ಜ್ಯೋತಿಷ್ಯರಿಗೆ ಇದ್ರ ಬಗ್ಗೆ ಅರಿವೇ ಇಲ್ಲ, ಪಂಡಿತರಿಗೆ ಅರಿವೇ ಇಲ್ಲ. ಈ ಪಂಚಾಂಗ ತಿರುವು ಹಾಕೊಂಡು ಈ ಪಂಚಾಂಗನೇ ಈ ನಡುವೆ ಬರ್ತಾ ಇದೆ, ಪ್ರಿಂಟಿಂಗ್ ರಾಂಗ್ ರಾಂಗ್ ಆಗಿ ಪ್ರಿಂಟಿಂಗ್ ಮಾಡಿ ಡೂಪ್ಲಿಕೇಟ್ ಪಂಚಾಂಗಗಳು ಕಳಿಸ್ಕೊಡ್ತಾ ಇದ್ದಾರೆ ಅಂತ ನನ್ನ ಅನುಭವಕ್ಕೆ ಬಂದಿದೆ.
ಇನ್ನ ಡೂಪ್ಲಿಕೇಟ್.
ಡೂಪ್ಲಿಕೇಟ್ ಪಂಚಾಂಗಗಳು ಬರ್ತಾ ಇದ್ದಾವೆ. ಅರ್ಥ ಆಯ್ತಲ್ಲ? ನೋಡಿ, ಇವಾಗ ನಾವಿರೋದು ಎಲ್ಲಿ, ಒಂದು 50 ಹೆಜ್ಜೆ ಹಾಕಿದ್ರೆ ತಮಿಳ್ನಾಡು, ಇನ್ನು 50 ಹೆಜ್ಜೆ ಈ ಕಡೆ ಆದ್ರೆ ಕರ್ನಾಟಕ.
ಅಲ್ಲೇ ಒಂದು ಪಂಚಾಂಗ ಸಿಸ್ಟಮ್ ಫಾಲೋ ಮಾಡಿದ್ರೆ ಇಲ್ಲೇ ಪಂಚಾಂಗ ಸಿಸ್ಟಮ್.
ಇಲ್ಲೇ ಒಂದು ಪಂಚಾಂಗ, 50 ಅಡಿಗೆ ಬೇರೆ ಬೇರೆ ಪಂಚಾಂಗ. ಅವರು ಇಲ್ಲೇ ತಾನೇ ತಿನ್ನೋದು, ಅಲ್ಲೇ ತಾನೇ ಹೋಗೋದು.
ಹೌದು.
ಅವ್ರಿಗೆ ಬೇರೆ ಪಂಚಾಂಗ, ಇವ್ರಿಗೆ ಬೇರೆ ಪಂಚಾಂಗ. ನೋಡಿ, ತಮಿಳ್ನಾಡು ಕಡೆಯಿಂದ ನಾವು ಹುಡುಗಿನೇ ತಗೊಂಬರಲ್ಲ. ಇಲ್ಲಿ ಆಷಾಢ ಆದ್ರೆ ಅಲ್ಲಿ ಶ್ರಾವಣ, ಅಲ್ಲಿ ಆಷಾಢ ಆದ್ರೆ ಇಲ್ಲಿ ಶ್ರಾವಣ. ಹೆಂಗ್ರಿ ಮದುವೆಗಳು ಮಾಡ್ತಾರೆ? ಅದ್ಯಾವ್ದು ಕಿತ್ತೋಗಿರೋ ಪಂಚಾಂಗ, ಇದ್ಯಾವ್ದು ಕಿತ್ತೋಗಿರೋ ಪಂಚಾಂಗ?
ಅಂದ್ರೆ
ಏನ್ರಿ ಇವರು ಕಾಮನ್ ಸೆನ್ಸ್ ಇಲ್ವೇನ್ರಿ ಪಂಡಿತರಿಗೆ? ಏನ್ರಿ ಸರಿ ಮಾಡ್ಬೇಕನ್ನೋದು ಪರಿಜ್ಞಾನ ಬೇಡವೇನ್ರಿ? ಹಂಗ್ರೆ ಅವ್ರಿಗೆ ನಮಗೂ ತಮಿಳ್ನಾಡಿಗೂ ಶಾಶ್ವತವಾದಂತ ಕಿತ್ತೋಗ್ಬಿಡ್ಬೇಕೇನ್ರಿ? ನಾವು ಸಂಬಂಧ ಬೆಳೆಸೋದ್ ಬೇಡವೇನ್ರಿ? ತಮಿಳ್ನಾಡು ಮತ್ತೆ ಕರ್ನಾಟಕ ಒಂದಾಗೋದ್ ಬೇಡವೇನ್ರಿ?
ಕರ್ನಾಟಕ
ಆ ಒಂದು ಪರಿಜ್ಞಾನ ಬೇಡವಾ?
ಒಂದು ಹೇಳ್ತಾರಲ್ಲ, ಪುರೋಹಿತರು ಅಂದ್ರೆ ಪರರ ಹಿತ ಬಯಸೋರು ಅಂತ ಹೇಳಿ ಆ ಹೀಗೆ ಕೆಟ್ಟ ಕೆಟ್ಟ ಒಂದು ಇದು ಮಾಡ್ತಾ ಇರ್ತಕ್ಕಂಥ.
ಅಲ್ಲಲ್ಲ, ಕೆಟ್ಟ, ಹೌದೌದು, ಅದನ್ನ ಅದಕ್ಕೆಲ್ಲಾನು ಒಂಥರ ಕಳಂಕ ತಗೊಂಡ್ಬರ್ತಾ ಇರೋರು ಇವರೆಲ್ಲಾನು. ಏನ್ರಿ ಅಷ್ಟ್ ಮಾತ್ರ ಕಲಿತೀರಲ್ಲ ಜ್ಯೋತಿಷ್ಯ, ಕರೆಕ್ಟಾಗಿ ಕಲೀರಿ. ಆ ನಕ್ಷತ್ರ ಸರಿಯಿಲ್ಲ, ಈ ನಕ್ಷತ್ರ ನೋಡಿ ಮೂಲ ಆದ್ರೆ ಗಣ ಭಾವ ಇರಬಾರ್ದು ಅಂತಾರೆ.
ನಿಮ್ಮ ಮನಸ್ಸಿಗೆ ನೀವು ಮುಟ್ಕೊಂಡು ಬಿಟ್ಟು ಯೋಚನೆ ಮಾಡಿ, ನಿಮ್ಮ ಮನಸ್ಸಿಗೆ ಸರಿ ಅನ್ಸುತ್ತೆ ಅದು.
ನೋಡಿ, ಅವ್ರು ಯಾರ್ಯಾರು ಹೇಳ್ತಾವ್ರೆ ದೇವರನಿಗೆ ಅವ್ರಿಗೆ ಬಂದಿರೋದು ಅಯ್ಯೋ ನಾಯಿ ಆದ್ರೂ ಪರವಾಗಿಲ್ಲ ಹೇಳಕ್ ಹೋದ್ರೆ ಹೇಳ್ಬಾರ್ದು, ಅಂದಿಗಿಂತಲೂ ಕಡೆ ಆಗ್ಬಿಟ್ಟವ್ರಿ ಅವ್ರ ಸಂಸಾರಗಳು. ಯಾರ್ಯಾರು ಹೇಳವ್ರೆ ಅವ್ರಿಗೆಲ್ಲಾನು ಅಂದಿಗಿಂತಲೂ ಕಡೆ ಆಗ್ಬಿಟ್ಟವ್ರೆ. ದೇವರನಿಗೆ ಹೇಳ್ತೀನಿ, ಅವ್ರಿಗೆ ನರಿಗಿಂತಲೂ ಕಡೆ ಆಗ್ಬಿಟ್ಟವ್ರೆ. ಅವ್ರ ಫ್ಯಾಮಿಲಿಗಳು ಕಿತ್ತು ತಿನ್ಬೇಕು, ದರಿದ್ರ ಹಂಗಾಗ್ಬಿಟ್ಟವ್ರೆ ಸಂಸಾರಗಳು. ದೇವರನಿಗೆ ಹೇಳ್ತೀನಿ ನೋಡಿ, ನನ್ನ ಟಿವಿಯಲ್ಲಿ ಯಾರು ಬರ್ತಾರೆ, ಕೆಟ್ಟ ಕೆಟ್ಟ ಮಾತಿನಿಂದ ಬೈದಿದ್ದೀನಿ. ಆದ್ರೂ ಅವ್ರಿಗೆ ಅವ್ರು ಹೇಳ್ತಾರೆ ನಾವು ಆ ರೀತಿ ಹೇಳೋರಲ್ಲ, ಸೂಪರ್ ಒಳ್ಳೆ ನಕ್ಷತ್ರಗಳು ಅಂತಾರೆ. ಆದ್ರೆ ಆ ದರಿದ್ರ ದೂರ ಹೇಳವ್ರೆ ಸರಿ ಇಲ್ಲ ನಕ್ಷತ್ರಗಳು ಅಂತ.
ಅಲ್ಲ, ಅಲ್ಲಿ ಒಂದು ಯಾವುದೇ ರೀತಿಯಾಗಿರ್ತಕ್ಕಂಥ ವೈಜ್ಞಾನಿಕ ಹಿನ್ನೆಲೆ ಇಲ್ಲದೆ ಜ್ಯೋತಿಷ್ಯ ಇದನ್ನ ಸ್ಪಷ್ಟ ಮಾಡಿದೆ. ಗ್ರಹಗಳ ಒಂದು ಟೈಮ್ ಪೀರಿಯಡ್, ದಶಾಭುಕ್ತಿ ಅಂತರ್ಭುಕ್ತಿ ಮೇಲೆ ಒಬ್ಬ ವ್ಯಕ್ತಿಯ ಆಗು ಹೋಗುಗಳು ಜೀವನಗಳು ನಿಂತಿದೆ ಅಂತ ಜ್ಯೋತಿಷ್ಯ ಶಾಸ್ತ್ರನೇ ಇದನ್ನ ಕನ್ವೆ ಮಾಡಿದೆ.
ಹೌದು.
ಆದ್ರೆ ಇಲ್ಲಿ ಯಾವುದೇ ರೀತಿಯ ವೈಜ್ಞಾನಿಕ ಹಿನ್ನೆಲೆ.
ಈಗ ನೋಡಿ, ಮೂಲ ಅನ್ನಂದ್ರೆ ನೀವು ಹುಟ್ಟು, ಹೌದಲ್ವಾ?
ಹುಟ್ಟು,
ಇವಾಗ ನೀವು ಫಾರ್ ಎಕ್ಸಾಂಪಲ್ ಹುಟ್ಟು ಎಲ್ಲಿಂದ? ತಾಯಿ.
ಹೌದು,
ಅಂದ್ರೆ ತಾಯಿನೇ ಸರಿ ಇಲ್ಲ ಅಂತನಾ?
ಇಲ್ಲ ತಪ್ಪಾಗುತ್ತೆ.
ಮತ್ತೆ ಇವ್ರು ಯಾರು ಹಂಗೆ ಹೇಳೋಕೆ? ಇವ್ರಿಗೇನ್ ಅಧಿಕಾರ ಇದೆ ಅಂದ್ರೆ ಅವ್ರ ತಾಯಿ, ಅವ್ರು ಹೇಳ್ತಾರೆ ಅವ್ರ ತಾಯಿ ಸರಿ ಇಲ್ವಾ?
ಮಣ್ಣು ತಿಂತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು.
ಅವ್ರು ಅದೇ ಮಾಡ್ತಾ ಇರೋದಲ್ವಾ? ಏನ್ರಿ ನಿಮ್ಮ ವಿದ್ಯೆಗೆ ನೀವೇ ಬೆಲೆ ಕೊಡ್ತಾ ಇಲ್ಲ ಅಂತಂದ್ರೆ ನೀವ್ ಹೆಂಗ್ರಿ ಹಂಗಾರೆ ಪಂಚಾಂಗ ನೋಡ್ತೀರಾ? ನಿಮ್ಗೆ ಮಾನ ಮರ್ಯಾದೆ ಇಲ್ವಾ ನಿಮ್ಗೆ? ಏನ್ ಹಿಂದೂ ಧರ್ಮನ ಏನ್ ಮಾಡ್ಬೇಕಂತಿದ್ದೀರಾ? ಇವಾಗೆಲ್ಲ ನಾಯಿ ನರಿಗಳು ಬಂದು ಬಂದು ಕಿತ್ತು ಕಿತ್ತು ತಿಂತಾ ಇದ್ದೇವೆ, ಅದ್ರ ಜೊತೆಗೆ ನೀವು ಅದಕ್ಕೆ ಏನಾದ್ರು ಸಪೋರ್ಟ್ ಮಾಡ್ಬೇಕಂತ ಇದ್ದೀರಾ? ಆಶ್ಲೇಷ ನಕ್ಷತ್ರ ಸರಿ ಇಲ್ಲ, ಅತ್ತೆ ಇರೋ ಮನೆಗೆ ಕೊಡಬಾರ್ದು ಅಂತಂದ್ರೆ ಹಂಗಾರೆ ಯಾವನ್ರಿ ಮದುವೆ ಮಾಡ್ಕೊಂತಾನೆ? ಅವ್ರ ಮಕ್ಳೇನ್ರಿ ಆಗ್ಬೇಕು? ಮೂಲ ನಕ್ಷತ್ರ ಸರಿ ಇಲ್ಲ,
ಗಂಡ ಮೂಲ ಅಂತ ಅದಕ್ಕೊಂದು ಟೈಟಲ್ ಕೊಟ್ಟಿದ್ರೆ ಗಂಡ ಇದು.
ಅದಕ್ಕೆ ಗಂಡ ಇರಬಾರ್ದು ಅಂತ ಹೇಳ್ತಾರೆ. ಇನ್ನೊಂದು ನಕ್ಷತ್ರಕ್ಕೆ ಅನ್ನ ಇರಬಾರ್ದು, ಇನ್ನೊಂದು ನಕ್ಷತ್ರಕ್ಕೆ ಮೈದುನ ಇರಬಾರ್ದು, ಯಾವನ್ರಿ ಮದುವೆ ಮಾಡ್ಕೊಂತಾನೆ? ಈ ನಕ್ಷತ್ರಕ್ಕೆ ಏನಕ್ಕೆ ತಗೊಂಬಂದ್ರು ಅನ್ನೋದಕ್ಕೆ ಒಂದು ಹಿನ್ನೆಲೆ ಇದೆ.
ಹ್ಮ್
ಆಗಿನ ಕಾಲದಲ್ಲಿ ಪಟೇಲರು ಅಥವಾ ಬೇರೆ ಬೇರೆ ಅಧಿಕಾರಿಗಳು ಊರಿಗೆ ಬರ್ತಾರೆ.
ಹ್ಮ್
ಆ ಊರಿನಲ್ಲಿರುವಂತಹ ಅಧಿಕಾರಿ ಅಥವಾ ಪಟೇಲ ಅವರಿಗೆ ಒಳ್ಳೆ ರೀತಿಯಿಂದ ಸಪೋರ್ಟ್ ಮಾಡ್ಬೇಕು.
ಹ್ಮ್
ಎಲ್ಲ ತುಂಡು ಗುಂಡು ತೋಟಗಳ ಮನೆಗಳಂತ ಇರ್ತಿತ್ತು ಅವಾಗ. ಅಲ್ಲಿ ಎಲ್ಲ ಕೊಡ್ತಾ ಇದ್ರು, ಹೆಣ್ಣು ಕೂಡ ಸಪ್ಲೈ ಮಾಡ್ತಾ ಇದ್ರು. ಹೆಣ್ಣು ಎಲ್ಲರೂ ಮನೆಯಲ್ಲಿ ಗರ್ಭಿಣರಾಗ್ಬಿಟ್ರೆ ಯಾರು ಹೋಗ್ತಾ ಇದ್ರು ಮಲ್ಕೊಳಕ್ಕೆ?
ಹ್ಮ್
ಯಾರು ಹೋಗ್ತಾ ಇರ್ಲಿಲ್ಲ. ಈ ರೀತಿ ಆದಂತ ಒಂದು ತತ್ವ ಸಿದ್ಧಾಂತವನ್ನು ತಗೊಂಡ್ ಬಂದ್ಬಿಟ್ರೆ ಉಪ್ಪು ಹುಳಿ ಖಾರ ತಿಂದಿರುವಂತ ಜೀವಗಳು ಸುಮ್ಮನೆ ಇರ್ತಾವ?
ಹ್ಮ್
ಈಸಿಯಾಗಿ ಬಲಕ್ಕೆ ಬೀಳ್ತಾರೆ.
ಹೌದು.
ಯಾಕೆ ಅವ್ರು ಯಾರು ಗೊತ್ತಾ? ಇವರು ತನ್ನ ಕಾಲ್ ಮೇಲೆ ತಾನು ನಿಂತ್ಕೊಳ್ಳುವಂತ ಶಕ್ತಿ ಹೊಂದಿರುವಂತಹ ನಕ್ಷತ್ರಗಳು.
ಹ್ಮ್
ಇವುಗಳನ್ನ ನ್ಯೂಟ್ರಲ್ ಮಾಡ್ಬಿಟ್ರೆ ಆವಾಗ ಇವರು ಗಂಡು ಇಲ್ಲದೆ ಇದ್ರೂನು ಪರವಾಗಿಲ್ಲ, ಗಂಡು ಸಪೋರ್ಟ್ ಇಲ್ಲಂದ್ರೂ ಯಾರ ಸಪೋರ್ಟ್ ಇಲ್ಲಂದ್ರೂ ಪರವಾಗಿಲ್ಲ, ಇವರು ತನ್ನ ಕಾಲ್ ಮೇಲೆ ತಾನು ನಿಂತ್ಕೊಂಡು ಸಾವದೇನು ಸಂಸಾರ ನೀಗಿಸಬಲ್ಲ ಸಾಮರ್ಥ್ಯ ಇರುವಂತ ಈ ನಕ್ಷತ್ರಗಳು ಓಹೋ ನಮ್ಮನ್ನ ಡಿಪೆಂಡ್ ಆಗದೇ ಇರುವಂತಹ ಈ ನಕ್ಷತ್ರಗಳನ್ನ ತುಳಿಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವರ ಭವಿಷ್ಯವನ್ನ ಇದ್ ಮಾಡ್ಬೇಕು, ತುಳಿಬೇಕಂತ.
ಅಂದ್ರೆ ಹಾ ಹ್ಮ್ ಡಿಸ್ಟ್ರಾಯ್ ಡಿಸ್ಟ್ರಾಯ್ ಮಾಡ್ಬೇಕು ಅಂತ
ಹೌದು, ಡಿಸ್ಟರ್ಬ್ ಮಾಡ್ಬೇಕಂತ ಹೇಳಿ ಇವ್ರು ಮಾಡ್ಬಿಟ್ಟು ಏನ್ ಮಾಡಿದ್ರು ಇವರು, ಇವರ ಒಂದು ಮದ್ವೆನ ಮಾಡ್ಬಾರ್ದು, ಮದ್ವೆ ಆಗ್ಬಾರ್ದು, ಇವ್ರನ್ನ ಈ ರೀತಿ ತಗೊಂಡ್ ಬರ್ಬೇಕಂದ್ಬಿಟ್ಟು ಏನ್ ಮಾಡ್ಬಿಟ್ರು ಅಂದ್ರೆ, ಆವಾಗ ಆಗಿನ ಕಾಲದಲ್ಲಿ
ಮಾಡ್ಬಾರ್ದು. ಈ ಗಂಡ ಮೂಲದ ಸೃಷ್ಟಿ ಆಯ್ತು
ಇನ್ನೊಂದಕ್ಕೆ ಏನ್ ಗೊತ್ತಾ, ಆ ಒಂದು ಒಂದು ಸಮಯದಲ್ಲಿ ಒಂದು ಒಂದು ಇದ್ ಮಾಡಿದ್ರು. ಏನದಂತಂದ್ರೆ ಒಂದು ದೇವದಾಸಿ ಪದ್ಧತಿ ಅಂತ ಮಾಡಿದ್ರು.
ದೇವದಾಸಿ ಪದ್ಧತಿ.
ಬಂದವರು ದೇವ್ರು, ಅವ್ರ ದಾಸಿಯಾಗಿ ಕೆಲಸ ಮಾಡು.
ಹ್ಮ್
ಈಜೆ ಉಪ್ಪುಳಿ ಖಾರ ತಿಂದ್ಮೇಲೆ ಈಜಿಯಾಗಿ ಬಲ ಬೀಳ್ತಾರೆ.
ಹ್ಮ್
ದೇವದಾಸಿ ಪದ್ಧತಿ ಅಂತ ಮಾಡಿದ್ರು. ಆ ಸಮಯದಲ್ಲಿ ಇವರು ಆ ದೇವದಾಸಿ ಪದ್ಧತಿಗೆ ಈಸಿಯಾಗಿ ಹೊಂದ್ಕೊಂಡ್ಬಿಡ್ತಿದ್ರು.
ಹ್ಮ್
ಈಗಾದ್ರೂ ಗೊತ್ತಾಯ್ತಾ ನಾನು ಹೇಳಿದ್ದು?
ಹ್ಮ್ ಗುರುಗಳೇ, ಇಲ್ಲಿ ಅದಕ್ಕೆ
ಅದಕ್ಕೆ ಈ ಒಂದು ಪದ್ಧತಿಯನ್ನ ಮಾಡಿತಾರಲ್ಲ, ಎಷ್ಟೋ ಜನರಲ್ಲಿ ನಾನು ಬೈದಿದ್ದೀನಿ ಫೋನ್ ಮಾಡಿ, ಪಂಡಿತರು ಫೋನ್ ಮಾಡ್ತಿದ್ರು ನನಗೆ, ದೊಡ್ಡ ದೊಡ್ಡ ಸ್ವಾಮಿಗಳು ಫೋನ್ ಮಾಡಿದ್ದಾರೆ.
ಹ್ಮ್
ಅವರೆಲ್ಲ ಏನ್ ಹೇಳಿದ್ರ ಗೊತ್ತಾ, ಅವ್ರೇನು ಹಂದಿ ತಿಂದು ಫೋನ್ ಮಾಡಿದ್ರು ಅಥವಾ ಹಂದಿ ಕಕ್ಕ ತಿಂದು ಫೋನ್ ಮಾಡಿದ್ರು, ಏನ್ ಹೇಳಿದ್ರ ಗೊತ್ತಾ ನನಗೆ, ನೀವ್ ಯಾಕ್ರಿ ಸಮಾಜದ ಬಗ್ಗೆ ಇಷ್ಟೊಂದು ಕಾಳಜಿ ವಹಿಸಿ ಮಾತಾಡ್ತೀರಾ, ಯಾಕ್ರಿ ಇಷ್ಟು ಬಗ್ಗೆ ನಕ್ಷತ್ರ ಬಗ್ಗೆ ಎಷ್ಟಕ್ಕೆ ಟೆನ್ಷನ್ ತಗೋತೀರಾ, ಡೇಟ್ ಚೇಂಜ್ ಮಾಡ್ಬಿಡ್ರಿ ಅಂತ ಹೇಳವ್ನೆ.
ಹ್ಮ್ ದೇವ್ರೆ.
ಅವ್ನು ಏನಿಟ್ಟು ಒಟ್ಟು ಬಾಯಲ್ಲಿ ಏನ್ ಇಟ್ಕೊಂಡು ಮಾತಾಡ್ತಾ ಇದ್ರು ಗೊತ್ತಿಲ್ಲ. ಬೈದಿದ್ದೀನಿ ನಾನು, ಸರಿಯಾಗಿ ಬೈದಿದ್ದೀನಿ, ಇನ್ ಮುಂದೆ ಯಾರಿಗೂ ಈ ಮಾತು ಹೇಳ್ಬಾರ್ದು. ಅವರು ಡೇಟ್ ಚೇಂಜ್ ಮಾಡ್ಬೇಕಂತೆ, ಹಂಗೆ ಹಣೆ ಬರ ಚೇಂಜ್ ಆಗ್ತದಾ
ಇಲ್ಲ, ಅದೇನೋ
ಏನ್ರಿ? ನಾವ್ ಅವ್ರ ಹೇಳಿದ್ರು ನಾವೆಲ್ಲ ಹಂಗೆ ಚೇಂಜ್ ಮಾಡೋದು ಅಂತಾರೆ. ಏನ್ ಮಾತಾಡ್ತಾರೆ ಅವರು? ನೋಡಿ, ನಮ್ಮ ಏನ್ ಹೇಳ್ತಾರೆ ಗೊತ್ತಾ, ನಮ್ಮ ಪಂಡಿತರ ಮನೆಗಳಲ್ಲಿ ಆ ನಕ್ಷತ್ರಗಳೇ ಹುಟ್ಟಲ್ಲ.
ಹ್ಮ್
ಯಾಕೆ ಹುಟ್ಟಲ್ಲ ಗೊತ್ತಾ? ಡೇಟ್ ಚೇಂಜ್ ಮಾಡ್ತೀವಿ ಅಂತಾರೆ. ಎಷ್ಟು ಈಸಿಯಾಗಿ ಮಾತಾಡ್ತಾರೆ ನೋಡಿ.
ಹ್ಮ್
ಇಂಥದ್ದೆಲ್ಲ ಇದು ಪಂಡಿತರು ಮಾಡೋ ಕೆಲಸಗಳ
ಇಲ್ಲಿ ಹೇಳಬೇಕು ಅಂದ್ರೆ ಇದೊಂದು ಮೌಢ್ಯ, ಗಂಡ ಮೂಲ ನಕ್ಷತ್ರ ಅಂತಕ್ಕಂಥದ್ದು ಒಂದು ಮೌಢ್ಯ, ಮೌಢ್ಯ ದೋಷಗಳೇ ಇಲ್ಲ.
ಇಲ್ಲ, ಆತರ ದೋಷಗಳೇ ಇಲ್ಲ ರೀ. ಮೊನ್ನೆ ಒಬ್ನ ಹೇಳ್ತಾನೆ, ಮಂಡ್ಯದಲ್ಲಿ ಒಬ್ನು 1.5 ವರ್ಷದ ಮಗು, ಹೆಣ್ಣು ಮಗುಗೆ ಕುಜ ದೋಷ ಇದೆ ಅಂತೆ. ಇನ್ನೊಂದು ನಾನು ಹೋಗಿಲ್ಲ ಅಂದಿದ್ರೆ ಮನೆಗೆ ವಾಸ್ತು ನೋಡೋಕೆ ಇನ್ನೊಂದು ವಾರದಲ್ಲಿ ಅವರು ಕುಜ ದೋಷ ನಿವಾರಣೆ ಮಾಡಕ್ ಹೋಗ್ತಾ ಇದ್ರು.
ಹ್ಮ್
ಯಾವಾಗ ರೀ ಕುಜ ದೋಷ ಯಾವನ್ರಿ ಹೇಳ್ದನು ಕುಜ ದೋಷ ಅಂತ? ಕುಜ ಅಂದ್ರೆ ಏನ್ ಗೊತ್ತಾ? ಕುಡಿದು ಜಗಳ ಆಡೋ ದೋಷ.
ಹೌದು,
ನಾವು ಇಟ್ಟಿರೋ ಹೆಸರು
ಕೂಜ ಕೂಡಿದು ಜಗಳ ಆಡ್ತಕ್ಕ ದೋಷ
ಜಗಳ ಆಡೋ ದೋಷ. ಇದಕ್ಕೆ ಇನ್ನು 25-26 ವರ್ಷಕ್ಕೆ ಮದುವೆ ಆಗೋದಕ್ಕೆ ಇವಾಗ 1.5 ವರ್ಷಕ್ಕೆ ಮಾಡ್ತಾನಂತೆ ಕುಜ ದೋಷ.
ಮಾಡ್ತಾ ಇದ್ದಾರೆ.
ಅವನು ಯಾವನ್ರಿ ಅವನು? ಉಗ್ದಿದ್ದೀನಿ ಮಕ್ಕಕ್ಕೆ, ಸರಿಯಾಗಿ ಉಗ್ದಿದ್ದೀನಿ ಮಕ್ಕಕ್ಕೆ. ಅವನು ಪಂಡಿತ ಅಂತೆ, ಪಂಡಿತ ಏನ್ರಿ ಹೊಟ್ಟೆಗೆ ತಿಂತಾನೆ ಅವನು?
ಪರರ ಹಿತ ಹೋಗ್ಬಿಟ್ಟು ಪರರ ಅಹಿತ ಮಾಡ್ತಕ್ಕಂಥ ಪುರೋಹಿತರು ಆಗ್ತಕ್ಕಂಥ ಒಂದು ವಿಚಾರ ಇದೆ.
ಅದೇನ್ರಿ ಅವರು? ಅದಕ್ಕೆ ಇವಾಗ ಆತರ ಮಾಡಿ ಮಾಡಿ ಜ್ಯೋತಿಷ್ಯದ ಮೇಲೆ ಯಾರಿಗೂ ನಂಬಿಕೆ ಇಲ್ದ್ರೆ ಹೋಗ್ಬಿಟ್ಟದೆ.
ಓಕೆ.
ಇವಾಗ ವಾಸ್ತುದ ಮೇಲೆ ನಂಬಿಕೆ ಇಲ್ದ್ರೆ ಹೋಗ್ಬಿಡ್ತದೆ ಬರ್ತಾ ಬರ್ತಾ. ಈ ರೀತಿ ಪಂಚಾಂಗ ಒಬ್ಬೊಬ್ರಿಗೆ ಅವ್ರವ್ರು ಇಷ್ಟಪಟ್ಟಂಗೆ ಪಂಚಾಂಗವನ್ನ ಬರೆದು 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 ಜನಗಳನ್ನ ದಾರಿ ತಪ್ಪಿಸಿ, ದಿಕ್ಕು ತಪ್ಪಿಸಿ, ದಿಕ್ಕು ದಿಶೆ ಇಲ್ಲದೆ ಇರುವಂತ ರೀತಿಯಲ್ಲಿ ಮಾಡ್ಬಿಟ್ಟಾಗ ಯಾರನ್ನ ನಾವು ನಂಬೋದು, ಯಾರನ್ನ ಬಿಡೋದು ಅಂತ ಹೋಗಿ ಕೇಳ್ಕೊಂಡು ದೇವರೇ ಕಾಪಾಡಪ್ಪ ಅಂತ ಹೇಳ್ಬಿಟ್ಟು ದೇವ್ರ ಪಾದಗಳನ್ನ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಈ ತರ ಮಾಡ್ತಾ ಇರುವಂತ ಈ ಪಂಚಾಂಗ ಏನಕ್ಕೆ ಬೇಕು? ನೀವೇನಕ್ಕೆ ಬೇಕು ರೇ? ನಿಮ್ಗೆ ಹೇಳಕ್ ಯೋಗ್ಯತೆ ಇಲ್ವಾ? ಚಪ್ಪಲಿ ಮಾರ್ರಿ, ತರಕಾರಿ ಮಾರ್ರಿ, ಪಾನಿಪುರಿ ಮಾರ್ರಿ.
ಶಾಸ್ತ್ರದಲ್ಲಿ ಆಟ ಆಡಬೇಡಿ, ಶಾಸ್ತ್ರ ಇಟ್ಕೊಂಡು ಆಟ ಆಡಬೇಡಿ.
ಯಾಕ್ರಿ ನಮ್ಮ ಹಿಂದೂ ಧರ್ಮವನ್ನು ಹಾಳು ಮಾಡ್ತಾ ಇದ್ದೀರಾ ನೀವು? ಇನ್ನೊಬ್ರ ಮನೆಗೆ ಯಾಕ್ರಿ ಹುಳಿ ಹಿಂಡ್ತಾ ಇದ್ದೀರಾ ನೀವು? ನಿಮಗ್ ಬೇಕಾ? ನೀವು ಹುಳಿ ಹಿಂಡ್ಕೊಳ್ರಿ, ನಿಮ್ಮ ಮಕ್ಕಳಿಗೆ ನೀವು ಶಾಸ್ತ್ರ ನೋಡ್ಕೊಳ್ರಿ. ಇನ್ನೊಬ್ರಿಗೆ ಯಾಕ್ರಿ ಹುಳಿ ಹಿಂಡ್ತಾ ಇದ್ದೀರಾ?
ಸೊ ಇಲ್ಲಿ
ಏನ್ರಿ ಇದೆಲ್ಲ ನೋಡಿ, ಇದು ನಮ್ಮ ಧರ್ಮ ಕಂಟಕರು, ಓಕೆನಾ?
ಕಂಟಕರು,
ಇದು ಈ ನಕ್ಷತ್ರಗಳಲ್ಲಿ ಬಂದಿರುವಂತದ್ದು ನೋಡಿ. ಇವಾಗ ಹೇಳ್ತಿದ್ದೀನಿ, ಯಾರ್ಯಾರು ಮೂಲ ನಕ್ಷತ್ರ, ಆಶ್ಲೇಷ, ಜೇಷ್ಠ, ಧನಿಷ್ಠ, ಕೆಲವೊಂದಿದೆ ವಿಶಾಖ, ಇವೆಲ್ಲನೂ ಒಳ್ಳೆ ನಕ್ಷತ್ರಗಳನ್ನ ಯಾರ್ಯಾರು ಅಲ್ಲಗಳೆದಿದ್ದಾರೆ ಅವ್ರಿಗೆ ಬರೋದು ದರಿದ್ರ, ನರಿಗಳಿಗಿಂತಲೂ ಕಡೆ.
ಜ್ಯೇಷ್ಠ, ಹೌದು.
ದೇವರನಿಗೆ ಹೇಳ್ತೀನಿ, ಅವ್ರ ವರ್ಷ ಬರೋ ದರಿದ್ರ, ಓಕೆ, ಗಚ್ಚಿ ನಾಯಿಗೆ ಬರುವಂತ ದರಿದ್ರ ಬರ್ತದೆ. ಅರ್ಥ ಮಾಡ್ಕೊಳ್ರಿ. ಅವ್ರ ಮನೆಯಲ್ಲಿ ಮಕ್ಕಳು ಕೂಡ ನಾಯಿಗಳಿಗಿಂತಲೂ ಕಡೆ ಆಗ್ತಾರೆ, ಬೀದಿ ನಾಯಿಗಳಾಗ್ತಾರೆ. ಅವ್ರ ಹುಟ್ಟೋ ಮಕ್ಕಳು ಕೂಡ ಬೀದಿ ನಾಯಿಗಳಾಗಿ ಹುಟ್ಟುತ್ತಾರೆ. ಇದು ಗ್ಯಾರಂಟಿ, ಇದು ಗ್ಯಾರಂಟಿ. ಇದು ಬ್ರಹ್ಮಲಿಪಿ, ಅರ್ಥ ಮಾಡ್ಕೊಳ್ಳಿ. ಬ್ರಹ್ಮಲಿಪಿ ನಾನು ಹೇಳ್ದು ಕೈವಾರ ತಾತ ಹೇಳ್ದಂಗೆ ನಾನು ಇವಾಗ್ಲೂ ಹೇಳ್ತಿದ್ದೀನಿ.
ನಕ್ಷತ್ರ ದೋಷಗಳು
ಅದೇನ್ ಏನೋ ನೀವ್ ಏನ್ ಕರ್ಮ ಮಾಡಿದ್ದೀರೋ ಗೊತ್ತಿಲ್ಲ, ಈ ಪಾಪ ಕರ್ಮಗಳು ಮಾಡ್ತಾ ಇದ್ದೀರಾ. ಅದೇನ್ ಕರ್ಮ ಮಾಡಿ ಹುಟ್ಟಿದ್ರೋ ಜನ್ಮದಲ್ಲಿ ಭಗವಂತ ವೇಷಗಳು ಹಾಕೊಂಡ್ ಬಂದು ಮೋಸ ಮಾಡೋದು, ನಾಮಗಳು ಹಾಕೊಂಡ್ ಬಂದು ನಾಮ ಹಾಕೊಂಡು ಟೋಪಿ ಹಾಕೊಂಡ್ ಬಂದು ಟೋಪಿ ಮಾಡೋದು, ಏನ್ ಬೇಕು? ವೇಷ ಹಾಕೊಳ್ತೀರಾ, ಒಳ್ಳೆ ರೀತಿ ಮಾಡ್ರಿ, ಪರವಾಗಿಲ್ಲ. ಏನು ವೇಷ ಹಾಕೊಂಡ್ರೆ ನಾನು ನೀವು ಕರೆಕ್ಟ್ ಆಗಿ ಹೇಳೋದು. ವೇಷ ಯಾರ್ಯಾರು ಹಾಕೊಂತಾರೆ ಅವರೆಲ್ಲ ಸುಳ್ಳು ಬೊಗಳೋರೆ, ಸುಳ್ಳು ಬೊಗಳೋರೆ. ಹೇಳೋರಲ್ಲ ಸುಳ್ಳು ಬೊಗಳೋರು. ಸುಳ್ಳು ಹೇಳೋದು ಬೇರೆ, ಸುಳ್ಳು ಬೊಗಳೋದು ಬೇರೆ. ಹುಷಾರಾಗಿರ್ರಿ, ಯಾಮಾರಿಸ್ಬಿಡ್ತಾರೆ, ಅರ್ಥ ಮಾಡ್ಕೊಳ್ಳಿ. ಓಕೆ, ಇಷ್ಟು ನನ್ನ ಒಂದು ವೈಯಕ್ತಿಕ ನೋವು ಸಮಾಜದ ವಿಚಾರದಲ್ಲಿ.
ವಿಚಾರ. ಸೊ
ಓಕೆ, ನಿಮ್ಗೆ ಉತ್ತರ ಸಿಕ್ತಲ್ವಾ? ಇಷ್ಟೇ.
ವೀಕ್ಷಕರೇ, ಒಂದು ಹೇಳ್ತಕ್ಕಂಥ ವಿಚಾರ ಏನಂದ್ರೆ, ಟೋಪಿ ಹಾಕೊಂಬಂದ್ರೆ ಟೋಪಿ ಹಾಕ್ಬಿಟ್ಟು ಹೋಗ್ತಾರೆ, ವಿಭೂತಿ ಹಾಕೊಂಬಂದ್ರೆ ವಿಭೂತಿ ಹಾಕ್ಬಿಟ್ಟು ಹೋಗ್ತಾರೆ. ಸೊ ಎಲ್ಲೆಲ್ಲಿ ನಿಮ್ಮನ್ನು ಲಾಸ್ ಮಾಡ್ಬೇಕೋ ಅಲ್ಲಲ್ಲ ಆ ತರ ಲಾಸ್ ಮಾಡಿ ಹೋಗ್ತಾರೆ. ಈ ಒಂದು ಮೌಢ್ಯಕ್ಕೆ ನೀವು ಸಿಕ್ಕಿ ಬೀಳಬೇಡಿ. ನಕ್ಷತ್ರದ ಹೆಸರು, ಈ ನಕ್ಷತ್ರ ಕೆಟ್ಟದ್ದು, ಆ ನಕ್ಷತ್ರ ಒಳ್ಳೇದು ಅಂತ ಹೇಳ್ತಕ್ಕಂಥದ್ದು ಒಂದು ದೊಡ್ಡ ಮೌಢ್ಯ. ಇದು ಒಂದು ದೊಡ್ಡ ಮೂಢನಂಬಿಕೆ. ನಕ್ಷತ್ರ ದೋಷ ಅನ್ನೋದು ಇಲ್ಲ. ದಶಾಭುಕ್ತಿ, ಒಂದು ಗ್ರಹಗಳ ಒಬ್ಬ ಜ್ಯೋತಿಷಿ ಆಗಿರ್ತಕ್ಕಂಥ ಮೇನ್ ಆಗಿ ಮಾತಾಡ್ಬೇಕಾಗಿರ್ತಕ್ಕಂಥ ವಿಚಾರನೆ ದಶ ಭುಕ್ತಿ, ಅಂತರ್ಭುಕ್ತಿ, ಒಂದು ಗ್ರಹದ ಒಂದು ಸಮಯ.
ಆ ಒಂದು ಗ್ರಹದ ಸಮಯ ಆ ಒಂದು ವ್ಯಕ್ತಿ ಜೀವನಕ್ಕೆ, ಆ ಒಂದು ಸಿಚುಯೇಷನ್ಗೆ ಅನುಕೂಲವಾಗಿದೆನೋ ಇಲ್ಲೋ, ಇದನ್ನ ಹೇಳ್ತಕ್ಕಂಥವನೇ ನಿಜವಾದ ಜ್ಯೋತಿಷಿ ಅಂತ ಹೇಳ್ತಾ ಕನ್ಕ್ಲೂಡ್ ಮಾಡ್ತಾ ಈ ಒಂದು ಎಪಿಸೋಡ್ನ ಮುಗಿಸ್ತಾ ಇದ್ವಿ. ನಮಸ್ಕಾರ,
ಒಳ್ಳೇದಾಗ್ಲಿ ಸರ್. ಈ ವಿಡಿಯೋ ಯಾರ್ಯಾರು ನೋವಾಗಿರುತ್ತೆ ಖಂಡಿತ, ಈ ಪಂಡಿತರಿಗೆ ನೋವಾಗೋದಂತೂ ಗ್ಯಾರಂಟಿ. ಮೆಣಸಿನ್ಕಾಯಿ ಇಟ್ಕೊಂಡಿರೋದು ಕನ್ಫರ್ಮ್ ಆಗಿ ಮೆಣಸಿನ್ಕಾಯಿ ಇಟ್ಕೊಳ್ಳೋದಂತೂ ಕನ್ಫರ್ಮು. ಓಕೆ, ಮೂಲಂಗಿ ಕೂಡ ಇಟ್ಕೊಂಡಿರ್ತಾರೆ. ಓಕೆ, ಇಟ್ಕೊಳ್ಳಿ, ನೋ ಪ್ರಾಬ್ಲಮ್. ಯಾಕಂದ್ರೆ ಮಾಡಿದ್ದು ನಮ್ಮ ಮಹಾರಾಯ ಅಂತ ಹೇಳ್ತಾರೆ ದೊಡ್ಡವರು. ಓಕೆ, ಇಟ್ಕೊಳ್ಳಿ, ಎಷ್ಟು ಬೇಕಾದ್ರೆ ಇಟ್ಕೊಳ್ಳಿ. ಬಟ್ ನೀವು ಒಳ್ಳೆ ದಾರಿ ಚೇಂಜ್ ಮಾಡ್ಕೊಳ್ಳಿ ಅಂತ ನನ್ನ ಅಭಿಪ್ರಾಯ. ಮಾಡ್ಕೊಂತೀರಂತ ನನಗೆ ಅನಿಸ್ತಾ ಇದೆ. ನೋಡೋಣ, ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಮುಂದಿನ ಎಪಿಸೋಡ್ ಅಲ್ಲಿ ಒಂದು ಸ್ಪೆಷಲ್ ವಿಡಿಯೋದಲ್ಲಿ ಬರ್ತೀನಿ. ನಮಸ್ಕಾರ ಎಲ್ಲರಿಗೂ, ಒಳ್ಳೇದಾಗ್ಲಿ ಸರ್.
ನಮಸ್ಕಾರ.